Hi hello, welcome back to the channel. ಎಲ್ಲರೂ ಹೇಗಿದ್ದೀರಾ? ತುಂಬ ಜನ ಮೆಸೇಜ್ ಮಾಡ್ತಿದ್ರಿ ನಿನ್ನೆ ಎಪಿಸೋಡ್ ಬಗ್ಗೆ ವೀಡಿಯೋ ಮಾಡಿ ಅಂತ. ನಿಮ್ಮ ಈ ಪ್ರೀತಿಗೆ ಮಾಡ್ತಾರೋ ಸಪೋರ್ಟ್ಗೆ ಸದಾ ಚಿರಋಣಿಯಾಗಿರ್ತೀನಿ. ಬನ್ನಿ, ನಿನ್ನೆ ವೀಕೆಂಡ್ ವಿಚಾರಕ್ಕೆ ಬರೋಣ. ಎಷ್ಟು ನೀಟಾಗಿ, ಎಷ್ಟು ಕ್ಲೀನಾಗಿ ನಾವು ಅಂದ್ಕೊಂಡೇ ಇರಲಿಲ್ಲಪ್ಪ ಆ ಥರ ವೀಕೆಂಡ್ ಆಗುತ್ತೆ ಅಂತ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಸುದೀಪ್ ಸರ್ ಎಷ್ಟು ನೀಟಾಗಿ, ನಾವು ಜನ ಅಂದ್ಕೊಂಡಿದ್ದಿದ್ದೇ ಬೇರೆ, ಅಲ್ಲಿ ನಡೆದಿದ್ದೇ ಬೇರೆ, ಆಡಿಯನ್ಸು ಎಕ್ಸ್ಪೆಕ್ಟೇಷನ್ ಮಾಡ್ತಿರ್ತಕ್ಕಂಥ ವಿಷಯನೇ ಬೇರೆ, ಅಲ್ಲಿ ನಡೆದಿದ್ದೇ ಬೇರೆ ಅಂತ ನನಗನ್ನಿಸ್ತು. ನಿಮ್ಗೆ ಹೇಗನ್ನಿಸ್ತು? ಹಾಗೆ ಮಂಜಣ್ಣವ್ರಿಗೆ ಆಗಿರಲಿ, ರಜತ್ತು ಹಾಗೆ ಗಿಲ್ಲಿ, ಈ ಮೂರು ಜನದ ಸುತ್ತನೇ ಜಾಸ್ತಿ ಸುತ್ತುತ್ತಲ್ವಾ ಈ ವಾರ ಎಲ್ಲ, ಯಾಕೆ ಅಂತ ಒಂದ್ಸಲಿ ಕ್ವಶನ್ ಮಾಡ್ಕೊಂಡಾಗ ಅನಿಸುತ್ತೆ. ಈಗ ನಾವು ಅಂದ್ಕೊಂಡಿದ್ವಿ ವೀಕೆಂಡು ಒಂದು ಸ್ವಲ್ಪ ಜೋರಾಗೆ ನಡೆಯುತ್ತೆ, ಯಾರಿಗೆಲ್ಲ ವಾರ್ನಿಂಗ್ ಇರುತ್ತೆ. ನಿನ್ನೆ ನಡೆದಿದ್ದು ನಿಜವಾಗ್ಲೂ ವಾರ್ನಿಂಗೇನಾ, ಅಥವಾ ಸೈಲೆಂಟಾಗಿ ಸುದೀಪ್ ಸರ್ರೇ ಸೈಲೆಂಟಾಗಿ ಇಬ್ರಿಗೂ ವಾರ್ನ್ ಮಾಡಿದ್ರ? ನೀವು ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಏನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಗಿಲ್ಲಿಗೂ ಒಂದು ಆಫರ್ ಕೊಟ್ಟಿದ್ದಾರೆ. ಗಿಲ್ಲಿ, ನಿನ್ನ ಆಟ ನೀನು ಆಡು ಗುರು, ನಿನ್ನ ಸಪೋರ್ಟ್ಗೆ ಕರ್ನಾಟಕದ ಜನ ತುಂಬ ಜನ ಇದ್ದಾರೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಸುದೀಪ್ ಸರ್ ಹೇಳ್ಬೇಕಾದ್ರೆ ಹೇಳಿದ್ರು ಗಿಲ್ಲಿಗೆ, ಗಿಲ್ಲಿ ನಿನಗೆ ಗೊತ್ತು ಎಲ್ಲಿ ಕಾಮಿಡಿ ಮಾಡಬೇಕು ಅಂತ ಗೊತ್ತು, ಹೇಗೆ ಕಾಮಿಡಿ ಮಾಡಬೇಕು ಅಂತ ಗೊತ್ತು, ಆ ಕಾಮಿಡಿಯಲ್ಲೇ ಹೇಗೆ ಸುತ್ಕೊಂಡು ಹೊಡಿಬೇಕು ಅಂತ ಗೊತ್ತು ಅಂತ ಒಂದು ಆಫರ್ ಕೊಟ್ಟಿದ್ದಾರೆ. ಗಿಲ್ಲಿ ಯೂಸ್ ಮಾಡ್ಕೊಳ್ಳಿ, ಆ ಯೂಸ್ ಯಾವ ಥರ ಮಾಡ್ತೀರಾ ಅಂತ ಕರ್ನಾಟಕದ ಜನ ಕಾಯ್ತಾ ಇರುತ್ತೆ. ಹಾಗೆಯೇ ನಾನು ಇನ್ನು ಬೇರೆಯವ್ರದ್ದು ಮನಸ್ಸಲ್ಲೂ ಅಷ್ಟೇ, ನನ್ನ ಮನಸ್ಸಲ್ಲಿರೋದು ಅಷ್ಟೇ, ಗಿಲ್ಲಿ ಈ ಸೀಸನ್ನ ವಿನ್ನರ್ ಆಗಬೇಕು ಅಂತ. ಆ್ಯಕ್ಟಿವ್ ಆಗಿರ್ತಿರ್ತಕ್ಕಂಥ ನಮ್ಮ ಗಿಲ್ಲಿನ ಸೈಲೆಂಟ್ ಮಾಡಿಬಿಟ್ರು ಬಂದು. ಒಂಥರ ಎಪಿಸೋಡ್ಸ್ ನೋಡ್ಬೇಕಾದ್ರೆ ನನಗೆ ತುಂಬ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಯಾಕೆ ಅಂತಂದರೆ ಅವ್ನು ಮಾಡ್ತಿರೋ ಕಾಮಿಡಿ ಮಾಡ್ತಿದ್ದ, ಕಾಮಿಡಿ ಮಾಡ್ಕೊಂಡೇನು ಆಗ್ತಿರ್ಬೇಕಾದ್ರೆ ಆ ಕಾಮಿಡಿನ ತಗೊಳಕ್ಕೆ ಇವ್ರು ರೆಡಿ ಇಲ್ಲ ಅಂತಂದಮೇಲೆ ಅತಿಥಿಗಳಾಗಿ ಒಳಗಡೆ ಹೋಗಿ ಏನು ಕಿತ್ತಾಕಿದ್ರಪ್ಪ. ಒಂದು ಕ್ಲಾರಿಟಿ ಕೊಡಿ ಆಚೆ ಬಂದು, ನೀವು ಏನು ಹೇಳ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಅದರಲ್ಲೂ ಇಬ್ಬರು ಕಂಟೆಸ್ಟೆಂಟ್ಸು ಇಲ್ಲೇ ಇದ್ದೀರಾ, ಚೈತ್ರ ಮತ್ತು ರಜತ್ ಅವರು.
ನಿಮ್ದೇನು ನಾವು ನೋಡ್ಕೊಂಡು ಬಂದಿಲ್ಲ ಅಂತಲ್ಲ, ಹೋದ ಸೀಸನ್ನು ಜನ ನೋಡಿದ್ದಾರೆ, ಕರ್ನಾಟಕದ ಜನತೆ ನೋಡಿದ್ದಾರೆ ನೀವೇನು ಎತ್ತ ಅಂತ. ಸುದೀಪ್ ಸರ್ ಅದು ಕೇಳಿದ್ರು ಸರ್ ರಜತ್ ಅವ್ರಿಗೆ, ಸರ್ ನೀವು ಇರಬೇಕಾದ್ರೆ ವೆಯ್ಟರಾಗಿ ಮಾಡಬೇಕಾದ್ರೆ ನೀವೇನು ಕಮ್ಮಿ ಮಾತಾಡಿದ್ರ ಸರ್ ಅಂತ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡಿದ್ದಾರೆ. ಬಟ್ ಕೆಲವೊಂದು ವಿಚಾರಗಳಲ್ಲಿ ಮಂಜು ಅವ್ರನ್ನ ಸೈಲೆಂಟಾಗಿ ಇರಿಸಿದ್ರೆ ಹೊರ್ತು ರಿಯಾಕ್ಷನ್ಸ್ ಏನು ಕೊಟ್ಟಿಲ್ಲ ಅಂತ ನನಗನ್ನಿಸ್ತು. ಯಾಕೆಂತಂದರೆ ಇಬ್ಬರು ತಪ್ಪು ಮಾಡಿದಾರಲ್ವ, ಇಬ್ರಿಗೂ ಸುದೀಪ್ ಸರ್ ಸ್ಟೈಲೇ ಬೇರೆ, ಸುದೀಪ್ ಸರ್ ಸ್ಟೈಲಲ್ಲೇ ಕೊಡ್ಬೋದಿತ್ತು. ಎಷ್ಟು ನೀಟಾಗಿ ಹೇಳೋದ್ಬಿಟ್ರಿ ಸರ್ ಸುದೀಪ್ ಸರ್. ಸ್ವಲ್ಪ ನಿನ್ನೆ ಎಪಿಸೋಡಲ್ಲಿ ನನಗೆ ಪರ್ಸ್ನಲಿ ಸ್ವಲ್ಪ ಬೇಜಾರಿದೆ. ಯಾಕೆ ಅಂತಂದರೆ ಇಬ್ಬರು ಮಾಡಿದ್ದು ತಪ್ಪು ಅಂತಾದಮೇಲೆ ಇಬ್ರಿಗೂ ನಿಮ್ಮ ಕಡೆಯಿಂದ ಏನು ಮಾತು ಬರಬೇಕಾಯ್ತೋ ಅದು ಬರಬೇಕಾಗಿತ್ತು, ಬಂದಿಲ್ಲ. ಹಾಗೆಯೇ ಗಿಲ್ಲಿ ಮಾಡಿರೋ ತಪ್ಪನ್ನು ಅವ್ರು ಒಪ್ಕೊಂಡಿದ್ದಾರೆ. ಆಲ್ರೆಡಿ ಅವರು ಅದಕ್ಕೆ ಕ್ಲಾರಿಟಿನೂ ಕೊಟ್ಟಿದ್ದಾರೆ, ನಾನು ಬೇಕು ಅಂತ ಮಾಡಿದ್ದಲ್ಲ, ಅದು ಒಂದು ಮಾಡೋಕ್ಕೋಗಿ ಇನ್ನೊಂದಾಯಿತು, ಮತ್ತೊಂದಾಯಿತು, ಮಗದೊಂದಾಯಿತು ಅಂತ. ಎಲ್ಲಿವರೆಗೂ ಇದೇ ಥರ ನಡೀತಾ ಇರುತ್ತೋ? ಇವಾಗ ಗಿಲ್ಲಿ ಅವರು ಏನು ತಪ್ಪು ಮಾಡಿದ್ದಾರೆ ಅದನ್ನು ಯಾವ ಯಾವ ಟೈಮಲ್ಲಿ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನೋದು ಒಂಚೂರು ಗಿಲ್ಲಿ ನಿಮ್ಮ ತಲೆಯಲ್ಲೂ ಇರಲಿ. ಹಾಗೆಯೇ ಬಂದಿರೋ ಗೆಸ್ಟ್ಗಳೇನು ಕಮ್ಮಿ ಏನಿರಲಿಲ್ಲ, ಕಮ್ಮಿ ಏನು ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಅತಿಥಿಗಳಾಗಿ ಬಂದಮೇಲೆ ಅವ್ರ ಅತಿಥಿ ಮಾತ್ರ ಆಗಿರ್ಬೇಕಾಗತ್ತೆ. ಅತಿಥಿಗೆ ಏನು ಗೌರವ ಸಿಗಬೇಕೋ ಅದು ಸಿಗುತ್ತೆ. ಅದನ್ನು ಬಿಟ್ಟು ಮಂಜಣ್ಣ ನೀವೇನು ಕಮ್ಮಿ ಮಾತಾಡಿದ್ರ ಮಂಜಣ್ಣ, ಕೆಲವೊಂದು ವಿಚಾರಗಳಲ್ಲಿ ಕಿರಿಕ್ ಕಿರಿಕ್ ಅಂತ ಕೊಟ್ರಲ್ವಾ ಅವರು, ನಿಮ್ಗೆ ಅನಿಸ್ತಾ ಇದೆಯಾ ಖುಷಿಯಿಂದನೇ ಕೊಟ್ಟಿದ್ದಾರೆ ಅಂತ? ಯಾವುದೇ ಕಾರಣಕ್ಕೂ ಖುಷಿಯಿಂದ ಕೊಟ್ಟಿರೋದಲ್ಲ ಮಂಜಣ್ಣ, ಅದು ಅವ್ರ ಮನಸ್ಸಲ್ಲಿ ಅಷ್ಟು ಬೇಜಾರಾಗಿರೋದಕ್ಕೆ ನಿಮಗೆ ಆ ಕಿರಿಕ್ ಅಂತ ಮೆಡಲ್ ಕೊಟ್ಟಿರೋದು. ಅದೊಂದು ಅರ್ಥ ಮಾಡ್ಕೊಳ್ಳಿ. ಯಾಕೆಂತಂದರೆ ಆಚೆ ನೀವು ಯಾವ ಥರ ಕಾಣಿಸ್ತಾ ಇದ್ದೀರಾ ಅಂತ ಗೊತ್ತು. ನೀವೇ ಅಂತಲ್ಲ, ನೀವು ಹೋಗಿರೋ ಅಷ್ಟು ಜನನೂ ಆಚೆ ಒಂಥರ ಕಾಣಿಸ್ಬಿಟ್ಟಿದ್ದೀರ. ಅದು ಗಿಲ್ಲಿಂದನೇ ತಪ್ಪಾಗಿರ್ಬೋದು, ಬಟ್ ಅವ್ರಿಗಿನ್ನ ದೊಡ್ಡ ವ್ಯಕ್ತಿಯಾಗಿ ನೀವು ಅದನ್ನು ನಿಭಾಯಿಸ್ಬೋದಾಗಿತ್ತು. ಒಂದ್ಸಲ ಅಲ್ಲ ಎರಡು ಸಲ ಹೇಳ್ಬೋದಾಯಿತು. ನೀವು ಫಸ್ಟ್ನೇ ಸಲಿಗೆ ಸೈಲೆಂಟ್ ಆಗಿಬಿಟ್ಟಿದ್ದಿದ್ರೆ ಗಿಲ್ಲಿ ಏನು ಬಂದು ಮಾತಾಡ್ತಾ ಇರಲಿಲ್ಲ. ಗಿಲ್ಲಿ ಕಡೆಯಿಂದನೂ ಏನು ನೀವು ಪರ್ಸ್ನಲ್ಲಾಗಿ ಬಂದು ಗಿಲ್ಲಿ ಗೆಲ್ಲಬೇಕು ಅಂತೇಳಿದ್ದು ಸಂತೋಷನೇ. ಆದರೆ ಗಿಲ್ಲಿನೇ ಇಟ್ಕೊಂಡು ನೀವು ಅಷ್ಟು ಇದರಲ್ಲಿ ನಡ್ಸ್ಕೊಂಡಿದ್ದು ತಪ್ಪು. ಎಲ್ಲದಕ್ಕೂ ಗಿಲ್ಲಿನೇ ಬರಬೇಕು, ಎಲ್ಲದಕ್ಕೂ ಗಿಲ್ಲಿನೇ ಬರಬೇಕು, ಏನಕ್ಕೆ ಬೇರೆಯವ್ರು ಯಾರು ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ವಾ? ಹಾಗೆ ಧ್ರುವಂತದೊಂದು ಕಿರಿಕು, ಧ್ರುವಂತವ್ರೇನು ಸರ್, ಧ್ರುವಂತವ್ರೆ ಇವತ್ತೇನೋ ಆಚೆ ಬರೋ ಥರ ಪ್ರೋಮೋ ಬಿಟ್ಟಿದ್ದಾರೆ. ಅದು ಯಾವ ಥರ? ನನ್ನ ಪ್ರಕಾರ ನೀವು ಆಚೆ ಬರಲ್ಲ, ನೀವು ಹೇಳ್ತಾ ಇದ್ದೀರ ಅಷ್ಟೇ ನಾವು ಆಚೆ ಬರಬೇಕು ಅಂತ. ಅದೆಲ್ಲ ನಿಮ್ಮ ಕೈಯಲ್ಲಿ ಇರಲ್ಲ ಸರ್. ಅದು ಸುದೀಪ್ ಸರು ಹೇಳ್ತಾರೆ.
ಎಲ್ಲ ನಿಮಗೆ ನೀವು ಇಷ್ಟ ಬಂದಂಗೆ ನೀವು ಹೋಗಿ ನೀವು ಆಡೋಬಿಟ್ಟು ನಿಮ್ಗೆ ಇಷ್ಟ ಇಲ್ದಿದ್ದಾಗ ಬರೋದಕ್ಕೆ ಅದೇನು ಪಿಕ್ನಿಕ್ ಸ್ಪಾಟ್ ಅಲ್ಲ, ಬಿಗ್ ಬಾಸ್ ಶೋ ಅದು. ಮನಸ್ಸಿನ ಆಟನೇ, ಮನಸ್ಥಿತಿಗಳ ಆಟನೇ ಬಿಗ್ ಬಾಸ್ ಶೋ. ಹಾಗೆ ತುಂಬ ಜನ ಗಿಲ್ಲಿಗೆ ಕರ್ನಾಟಕದ ಜನತೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಯಾಕೆ ಅಂತಂದರೆ ನಮ್ಮನೆ ಹುಡುಗ, ಬಡವ್ರ ಮನೆ ಮಗ ಬೆಳಿಬೇಕು, ಆ ಥರ ಎಲ್ಲ ರೆಸ್ಪಾನ್ಸ್ ಇದೆ. ಗಿಲ್ಲಿ ನಿಮಗೂ ಅಷ್ಟೇ, ನೀವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಳ್ಳಿ. ನೀವೇನು ಮಾಡಿದ ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಕೆಲವೊಂದು ವಿಚಾರಗಳಲ್ಲಿ ನಿಮ್ಮದು ತಪ್ಪುಗಳಿರುತ್ತೆ, ಹಾಗೆ ಬಂದಿರೋದು ಕೂಡ ತಪ್ಪಿದೆ, ಅದನ್ನು ಸರಿ ಮಾಡ್ಕೊಂಡು ಹೋಗ್ಬೋದು ಆಗಿತ್ತು. ಆದರೆ ನಿಮ್ಮ ಮೈಂಡಿಂದ ಏನು ಬಂದಿದೆಯೋ ಗೊತ್ತಿಲ್ಲ, ನೀವು ಕರೆಕ್ಟಾಗಿದ್ದೀರ ಅಂತ ನಿಮ್ಮ ಕಡೆಯಿಂದ ಹೇಳ್ತಿದ್ದೀರ. ಬಟ್ ಆಚೆ ಯಾವ ಥರ ನೀವು ಪ್ರೊಜೆಕ್ಟ್ ಆಗ್ತಾಯಿದ್ದೀರ ಅನ್ನೋದು ಇಂಪಾರ್ಟೆಂಟ್ ರೋಲು ಆಗುತ್ತೆ. ಹಾಗೆಯೇ ರಜತು ಅವರು, ಚೈತ್ರ ಅವರು ಈ ಸೀಸನಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಿಟ್ಟಿದ್ದೀರ. ರಜತ್ ಅವರೇ, ನಿಮಗೊಂದು ಕ್ಲಾರಿಟಿ, ಸಾಮಾನ್ಯದವನಲ್ಲ ಗಿಲ್ಲಿ. ಯಾಕೆ ಅಂತಂದರೆ ಅವನಿಗೆ ಮಾತಾಡೋದು ಮಾತ್ರ ಗೊತ್ತು, ಅದು ಮನಸ್ಸಿಂದ ಮಾತಾಡೋದು ಮಾತ್ರ ಗೊತ್ತಿರೋದು ಅವನಿಗೆ. ಅಲ್ಲಿಂದ ಬಂದು ಮಾತಾಡ್ತಾರೆ, ಇಲ್ಲಿಂದ ಬಂದು ಮಾತಾಡ್ತಾರೆ, ಅವ್ರು ಯಾರೋ ಹೇಳಿದ್ದನ್ನು ತೊಗೊಂಬಂದು ಮಾತಾಡ್ತಾರೆ, ಅವೆಲ್ಲ ಸುಳ್ಳು. ಗಿಲ್ಲಿ ಗಿಲ್ಲಿ ಏನು ಅನ್ಸುತ್ತೋ ಬಾಯಲ್ಲೂ ಅದೇ ಬರೋದು ಅಂತ ನಮಗೆ ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಇದೇ ಥರ ಆಡ್ತಾರೆ. ಹಾಗೆ ಮಂಜಣ್ಣವರೇ, ನಿಮಗೆ ಸುದೀಪ್ ಸರ್ ಬೈಬೋದಾಗಿತ್ತೇನೋ, ಏನಕ್ಕೆ ಬೈದಿಲ್ಲ ಅಂತಂದರೆ ನಿಮ್ಮ ಮದುವೆ ಆ ಸೀಸನಲ್ಲಿದ್ದೀರ ಅದಕ್ಕಿರ್ಬೋದೇನೋ, ಇಲ್ಲ ಅಷ್ಟು ಕ್ಲೋಸು ಸುದೀಪ್ ಸರ್ ಜೊತೆ ಇದ್ದೀರಾ ಅಂತ. ಯಾಕಂದರೆ ಕೆಲವೊಂದು ಆಚೆ ಕಡೆ ಫೋಟೋಗಳೆಲ್ಲ ಓಡಾಡ್ತಾ ಇರುತ್ತೆ, ನಾವು ಅದನ್ನು ಅಬ್ಸರ್ವ್ ಮಾಡ್ತಾನೆ ಇರ್ತೀವಿ. ಆಚೆ ಬರ್ಬೇಕಾದ್ರೆ ನೀವು ಗಿಲ್ಲಿಗೆ ಏನು ಹೇಳ್ಬಿಟ್ಟು ಬರ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ಅಭಿಷೇಕ್ ಈ ವಾರದ್ದು ಕ್ಯಾಪ್ಟನ್ಸಿ ಯಾವ ಥರ ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿರೋದೇ. ಲಾಸ್ಟ್ ಎಪಿಸೋಡಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೆ ಅದನ್ನೂ ಹೇಳಿದ್ದೆ, ಅಭಿಷೇಕ್ ಈ ವಾರ ಕರೆಕ್ಟಾಗಿ ಕ್ಯಾಪ್ಟನ್ಸಿ ಮಾಡಿದಾರ ಅಂತ. ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಸೊ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು, ಹಾಗೆ ಇವತ್ತು ಏನೇನು ಆಗ್ಬೋದು ಮಾತಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ.